ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಸ್ವರಾಜ್ ಟ್ರ್ಯಾಕ್ಟರ್ ಮಾರಾಟಕ್ಕೆ ತಂದಿದ್ದು ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ ಹೊಸ್ದಾಗಿ ಭೇಟಿ ಕೊಟ್ಟಿದ್ದರೆ ಅಂಥವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಜೈ ಜವಾನ್ ಜೈ ಕಿಸಾನ್ ಎಂಬ ಫ್ಯಾಮ್ಲಿಗೂ ಕೂಡ ನೀವು ಜಾಯ್ನ್ ಆಗಿ ಅಂತ ಹೇಳ್ತಾ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಓನರ್ ಸಲ ಹೇಳಿದ್ದಾರೆ, ಒಂದ್ಸಲ ಕೇಳಿಸ್ಕೊಂಬಿಡೋಣ ಡೀಟೇಲ್ ಆಗಿ.
ಅದು ಸ್ವರಾಜ್ ಗಾಡಿ ಬಿಟ್ಟಿದ್ವಿ ಸರ್, ಯಾವ ಗಾಡಿ ರೀ ಸರ್ ಇದು?
ಅದು ಸ್ವರಾಜ್ ಗಾಡಿ ST ಐತಿ ಸರ್.
ಫೋರ್ ರೀ?
ಹಾಂ ರೀ. ಹಲೋ.
ಸ್ವರಾಜ್ ಗಾಡಿ 744 ಯಾವ್ದು ರೀ ಇದು?
ST ರೀ, ST ರೀ.
XT ಏನು ರೀ? ಓಕೆ ಓಕೆ. HP ಎಷ್ಟು ಬರುತ್ತೆ ರೀ?
ಹಾಂ ರೀ.
50ರಿಂದ 55 ಬರುತ್ತೇನು ರೀ ಇದು?
52 ಬರ್ತೈತೆ ರೀ.
52 ಬರುತ್ತಲ್ಲ ರೀ?
ಹಾಂ ರೀ.
ಓಕೆ ಓಕೆ ಸರ್, ಗಾಡಿ ಕಂಡೀಷನ್ ಹೆಂಗೆ? ಯಾವುದಕ್ಕೆ ಅಂದ್ರೆ ಕೆಲಸ ಕಬ್ಬಿಗೆ ಹಾಕಿದ್ರೇನು ಇದನ್ನು?
ಇಲ್ಲ ರೀ ಸರ್, ಇದೇ ಹೊಲಕ್ಕೆ ಮನೆ ನೇಗಿಲಿ ಅದು ಹೊಡೆದೀವಿ ರೀ ಸರ.
ಹಾಂ, ಏನು ಕಬ್ಬಿಗೆ ಐತೆ ಹಾಕಿಲ್ಲ ರೀ ಗಾಡಿಗೆ?
ಇಲ್ಲ, ಕಬ್ಬು ಏನು ಹಾಕಿಲ್ಲ ರೀ.
ಹಾಂ ಹಾಂ, ಮಾಡಲ್ ಯಾವ ಸರ್ ಗಾಡಿ ರೀ?
2022 ರೀ, 3 ಏನು ರೀ.
2022 ಅಲ್ಲ ರೀ?
ಹಾಂ ರೀ.
ಓನರ್ಶಿಪ್ ಸರ್ ಗಾಡಿ ರೀ?
ಓನರ್ ಫಸ್ಟ್ ಓನರ್ ಬರ್ತದೆ.
ಫಸ್ಟ್ ಓನರ್ ಗಾಡಿ ಅಲ್ಲ ರೀ?
ಹಾಂ ರೀ.
ಟಯರ್ ಎಷ್ಟು ಪರ್ಸೆಂಟೇಜ್ ಸವದಾವೆ ರೀ ಅವು?
ಟಯರ್ ಜರ ಜೀರೋ ಲೆಕ್ಕಕ್ಕೆ ಅದಾವೆ ಸರ್ ಅವು. ಟಬು ಟಯರು.
ಅಂದ್ರೆ ರಿಮೂವ್ ಮಾಡಿಸ್ಕೋಬೇಕು ರೀ?
ಹಾಂ, ಮಾಡ್ಸ್ಬೇಕು. ಮುಂದಿನ ಟಯರ್ ಹೊಸ ಹಾಕೀವಿ ರೀ.
ಕಂಪ್ನಿಯಿಂದ ಬಂದ ಟಯರ ಹೊಳ್ಳಿ ಇನ್ನು ರಿಮೂವ್ ಮಾಡಿಸ್ಬೇಕು.
ಹಾಂ, ಕಂಪ್ನಿ ಬಂದು ಟಯರ್ ಮಾಡೋದು.
ಓಕೆ ಓಕೆ ಸರ್, ಮತ್ತು ಇದ್ರ ಜೊತೆ ಏನಾದ್ರು ಜಾಯ್ನ್ ಅದಾವೇನು ರೀ?
ಏನಿಲ್ಲ ರೀ, ಅದು ಒಂದೇ ರೀ.
ಓಕೆ, ಏನರ ಆಕ್ಸಿಡೆಂಟ್ ಗಾಡಿ ಎಲ್ಲರ ಬಿದ್ದಿದ್ದು ಏನರ ಪ್ರಾಬ್ಲಮ್?
ಏ ಎಲ್ಲಿ ಇಲ್ಲ ರೀ ಸರ್, ಏನಿಲ್ಲ.
ಇಂಜನ್ದಾಗ ಏನರ ಪ್ರಾಬ್ಲಮ್ ರೀ? ಅಂದ್ರೆ ನೀವು ಕೊಡೋ ಕಾರಣ ರೀ, ಅದು ಒಂದು ಕೇಳ್ತಿರ್ತಾರೆ ಹೊಸ ಗಾಡಿ ಅವ್ರು ಹೆಂಗೆ ಕೊಡ ಅಂತಾರೆ ಅಂತೇಳಿ ಈ ಥರ.
ಏ ಇಲ್ಲ ಸರ್, ನಾವು ಬೇರೆ ಗಾಡಿ ಮಾಡ್ಬೇಕಂತ ಮಾಡಿದ್ದೇವೆ ರೀ.
ಹೌದೇನು ರೀ?
ಹಾಂ.
ಆಯ್ತು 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 ರೀ. ಗಾಡಿ ಇರೋ ಲೊಕೇಶನ್ ರೀ?
ಹಾಂ, ಇಲ್ಲಿ ಸಿಂದಗಿ ಬಲ್ಲಿ ಹಳ್ಳಿ ಐತ್ರಿ.
ಬಿಜಾಪುರ ಡಿಸ್ಟ್ರಿಕ್ಟ್ ಬರುತ್ತೇನು ರೀ ಇದು?
ಇಲ್ಲ ರೀ, ನಮ್ಮ ಗುಲ್ಬರ್ಗ ಡಿಸ್ಟ್ರಿಕ್ಟ್ ಬರ್ತದೆ ರೀ. ಇಲ್ಲಿ ಸಿಂದಗಿ ಬಲ್ಲಿ ಒಂದು 30 ಕಿಲೋಮೀಟ್ರ್ ಐತ್ರಿ ಊರು.
ಸಿಂದಗಿ ಊರು ಯಾವ್ದು ರೀ?
ಸಿಂದಗಿಲಿಂದ ಈ ಕಡೆ ಮುಂದೆ ಅರಳಗುಂಡಗಿ ರೀ.
ಆಲಗೋಡಿ ರೀ?
ಹಾಂ ರೀ, ಅರಳಗುಂಡಗಿ.
ಓಕೆ ಸರ್, ಪ್ರೈಸ್ ಏನು ಹೇಳ್ತೀರಿ ಸರ್ ಫೈನಲ್ ಆಗಿ ರೀ?
6.80 ಲಕ್ಷ ಕೇಳೀವಿ ಸರ್, ನೋಡಿ ಹೆಚ್ಚು ಕಡಿಮೆ ಮಾಡೋಣ.
6.70 ರೀ?
ಹ್ಞೂ.
ಆಯ್ತು, ಫೈನಲ್ ಪ್ರೈಸ್ ಹೇಳ್ರಿ ನೀವು. ಹೊಸ ಗಾಡಿ ರೇಟ್ ಹೇಳಂತಿರಲ್ಲ, ಎಷ್ಟು 8.30 ಬೀಳ್ತದಲ್ಲ ಈಗ ಹೊಸ ಗಾಡಿ ಇದು?
8 ಮ್ಯಾಚ್ ಚಿಲ್ಲರೆ ಇದ್ದಿರ್ಬೇಕು ಸರ್.
ಅದೇ 8.30 ಬೀಳ್ತದಲ್ಲ ರೀ ಈಗ ಇದು?
ಹಾಂ.
ನೋಡಿ ಒಂದು ರೇಟ್ ಹೇಳ್ರಿ, ಫೋನ್ ಹಚ್ತಾರೆ, ಮಾತಾಡ್ರಿ ಅವ್ರ ಜೊತೆ ರೀ.
ಆಯ್ತು ಆಯ್ತು ಸರ್.
ನಿಮ್ಮ ನಂಬರ್ ಹಾಕಿರ್ತೇವೆ ಸರ.
ಹಾಂ.
ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊತೀನಿ. ಒಂದು ವೇಳೆ ತಿಳಿಯದೆ ಹೋದರೆ ಕೆಳಗಡೆ ಮಾಲಕರ ನಂಬರ್ ಇರುತ್ತೆ, ಆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿಬಿಟ್ಟು ಇಂಚ್ ಇಂಚು ಮಾಹಿತಿ ಕೂಡ ನೀವು ತಿಳ್ಕೊಬೋದು. ಈ ಗಾಡಿ ನೋಡ್ತಾ ಇದ್ದರೆ ಹುಡ್ಡ ಬಂಪರು ಸೌಂಡ್ ಸಿಸ್ಟಮ್ಮು, ಹುಡ್ಡ ಬಂಪರ್ ಸೌಂಡ್ ಸಿಸ್ಟಮ್ಗೆ ಇವಾಗ ಹಾಕಿಸ್ಬೇಕಂದ್ರೆ ಮಿನಿಮಮ್ 1,50,000ದಿಂದ 1,80,000ವರೆಗೂ ಹಿಡಿತೈತಿ. ಆದರೂ ನಿಮ್ಗೆ ಒಳ್ಳೆ ಪ್ರೈಸಲ್ಲಿ ಗಾಡಿ ಸಿಗ್ತಾ ಇದೆ. 6 ಲಕ್ಷದ ಚಿಲ್ಲರೆ ಹೇಳಿದ್ದಾರೆ ಮಾಲಕರು ಅಂದ್ಬಿಟ್ಟು ಒಳ್ಳೆ ಪ್ರೈಸ್ ಅಂತಲೇ ಹೇಳ್ತೀನಿ ನನ್ನ ಅಂದಾಜು ಪ್ರಕಾರ.
ಸ್ವಲ್ಪ ಟೈರ್ ಕೂಡ ಸ್ವಲ್ಪ ಸವಿದವನ್ನು ರಿಮೂವ್ ಮಾಡಿಸ್ಕೋಬೋದು. ಮ್ಯಾನುವಲ್ ಆಗಿ ಯಾವುದೇ ಗಾಡಿಯಲ್ಲಿ ವರ್ಕ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಮಾಲಕರು ಬಂದುಬಿಟ್ಟು. ಹೆಚ್ಚಿನ ಮಾಹಿತಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತು ನಿಮ್ಮ ಗಾಡಿಗಳನ್ನು ಮಾರಾಟ ಮಾಡುವ. ಹಾಗಾದರೆ ನಂಬರ್ ಎಲ್ಲಿದೆ ಅಂತ ನೀವು ಕೇಳ್ಬೋದು, ಲಾಸ್ಟ್ ಸ್ಕ್ರೀನಲ್ಲಿ ಶೋ ಆಗುತ್ತೆ. ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕ್ಕೋಗಬೇಡಿ. ಗಾಡಿ ಇಷ್ಟ ಆಗಿತ್ತು ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಗಾಡಿಗಳು ನೋಡಿಬಿಟ್ಟು ಮಾತಾಡಿ ತೊಗೊಳ್ಳಿ. Thank you for watching.